ಆರ್ ಎಸ್ ಎಸ್ ನೋಂದಣಿ ಆಗಬಾರ್ದು ಅಂತ ಕಡ್ಡಾಯ ಏನಲ್ಲ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ನೋಂದಣಿ ಕಡ್ಡಾಯ ಏನಲ್ಲ ಅಂತ.
ನೋಂದಣಿ ಆಗಿಲ್ರಿ.
ಅಲ್ಲ, ಕಡ್ಡಾಯ ಏನಲ್ಲ ಅದು.
ಸರ್, ಈಗ ದೆಹಲಿ ಭೇಟಿ
ಅಲ್ಲ ಅಲ್ಲ
ಸರ್, ಈಗ ಸರ್, ಜಿ ಜಿ ಟಿ ದೇವೇಗೌಡರನ್ನ ಕೋರ್ ಕಮಿಟಿಯಿಂದ ಕೈ ಬಿಟ್ಟಿದ್ದಾರೆ.
ದೆಹಲಿ ಭೇಟಿ ನಿಗದಿ ಆಗಿದೆ ಸರ್.
ಆ?
ಜಿ ಟಿ ದೇವೇಗೌಡರನ್ನ ಕೋರ್ ಅಲ್ಲ ಅಲ್ಲ
ಅವನ್ನೇ ಕೇಳಪ್ಪ.
ಸರ್,
ನೀವೇನಾದ್ರು ಕರ್ಕೊತಾ ಇದ್ದೀರಾ ಅಂತ, ನಿಮ್ಗೆ ಬಹಳ ಆತ್ಮೀಯರಿದ್ದಾರೆ, ನಿಮ್ಮ
ಆ?
ಸರ್,
ಪಾರ್ಟಿಗೆ ಕರ್ಕೊತಾ ಇದ್ದೀರಾ ಅಂತ.
ಆತ್ಮೀಯರು ಅಂತಂದ್ರೆ ನಾವು ಒಂದೇ ಕಾನ್ಸ್ಟಿಟ್ಯೂನ್ಸಿ ಅವರಲ್ಲ,
ಹಾ, ಅಲ್ಲ, ನಿಮ್ ಜೊತೆಗೆ ಕರ್ಕೊತಾ ಇದ್ದೀರಾ
ಸರ್, ಈಗ
ಒಂದೇ ತಾಲೂಕ್ನವರು, ಒಂದೇ ಕಾನ್ಸ್ಟಿಟ್ಯೂನ್ಸಿ ಅವರು, ಅದರಿಂದ ಆತ್ಮೀಯತೆ ಇದೆ.
ಸರ್? ಅಲ್ಲಲ್ಲ, ನಿಮ್ ಜೊತೆಗೆ ಕರ್ಕೊತಾ ಇದ್ದೀರಾ ಅಂತ, ಯಾಕೆ ಹಳೆ ಸ್ನೇಹ
ರಾಜಕಾರಣದಲ್ಲಿ ಇದೀವಲ್ಲ. ಆ
ಚರ್ಚೆಗಳು ನಡೀತಾ ಸರ್ ಕ್ಷೇತ್ರದಲ್ಲಿ?
ಆ ಚರ್ಚೆ ಇದೆ ಅದಕ್ಕೆ.
ಸರ್,
ನಾವು ಯಾರನ್ನೂ ಕೂಡ ನಮ್ಮ ಪಕ್ಷಕ್ಕೆ ಬರ್ರಿ ಅಂತೂ ಕರೆಯೋದಿಲ್ಲ, ಬರ್ಬೇಕು ಬಂದ್ರೆ ಯಾಕೆ ಬಂದ್ರಿ ಅಂತಲೂ ಕರೆಯಲ್ಲ.
ಸರ್, ತಮ್ಮ ದೆಹಲಿ ಭೇಟಿ ಬಗ್ಗೆ ಮಾತನಾಡಿದ್ರಿ, ನಿಗದಿ ಆಗಿದೆ ಸರ್. ದೆಹಲಿ ಭೇಟಿ ನಿಗದಿ ಆಗಿದೆ ಸರ್. ಹದಿನೈದಕ್ಕೆ ದೆಹಲಿಗೆ ಹೋಗ್ತೀನಿ ಅಂತ ಹೇಳಿದ್ರಿ.
ಹಾ?
ಹದಿನೈದಕ್ಕೆ ದೆಹಲಿಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ರಿ, ದೆಹಲಿ ಭೇಟಿ ನಿಗದಿ ಆಗಿದೆಯಾ ಅಂತ?
ದೆಹಲಿಗೆ ದೆಹಲಿಗೆ
ಕಪಿಲ್ ಸಿಬಲ್
ಕಪಿಲ್ ಸಿಬಲ್ ಅವರು ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, ನನ್ನನ್ನು ಕರೆದಿದ್ದಾರೆ,
ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಅವ್ರಿಗೆ ಆ, ದೆಹಲಿಗೆ ಅದಕ್ಕೋಸ್ಕರ
ಹೋಗ್ತಾ ಇದ್ದಾರೆ.
ಹದಿನೈದನೇ ತಾರೀಕು.
ಹದಿನೈದನೇ ತಾರೀಕು ಕಪಿಲ್ ಸಿಬಲ್, ಮಾಜಿ ಕೇಂದ್ರ ಸಚಿವರು ಮತ್ತು ವಕೀಲರು.
ಹೈಕಮಾಂಡ್ ಏನಾದ್ರು ಹೈಕಮಾಂಡ್ ಏನಾದ್ರು ಭೇಟಿ ಮಾಡ್ತೀರಾ?
ಆ?
ಹೈಕಮಾಂಡ್ ಏನಾದ್ರು ಸಹಜವಾಗಿ ಭೇಟಿ ಮಾಡ್ತೀರಾ?
ನೋಡ್ತೀನಿ, ನಾನು ಕೇಳ್ತೀನಿ. ಬಟ್ ನಾನು ಮೋಸ್ಟ್ಲಿ ಅವತ್ತೇ ಬಂದು ಅನ್ಕೊಂಡಿದ್ದೀನಿ ನಾನು ಹದಿನೈದನೇ ತಾರೀಕು.
ಅಲ್ಲ, ಸಂಪುಟ ಪುನರಚನೆ ಬಗ್ಗೆ ಮಾತಾಡ್ತಾ ಇದ್ರಲ್ಲ ಅದಕ್ಕೆ,
ಹಾ,
ಸಂಪುಟ ಪುನರಚನೆ ಬಗ್ಗೆ ಮಾತಾಡ್ತಾ ಇದ್ರಲ್ಲ ಅದಕ್ಕೆ ಅದೆಲ್ಲ ಮಾತಾಡ್ಕೊಂಡ್ ಬರ್ತೀರಾ?
ಇಲ್ಲ, ರಾಹುಲ್ ಗಾ- ರಾಹುಲ್ ಗಾಂಧಿ ಅವ್ರಿಗೆ ಟೈಮ್ ಕೇಳಿದ್ದೀನಿ, ಅವ್ರು ಕೊಟ್ಟರೆ ಮಾತಾಡ್ತೀನಿ ಹೋಗಿ. ಮೋಸ್ಟ್ ಲೈಕ್ಲಿ ನಾನು ಹದಿನೈದನೇ ತಾರೀಕು ಆ, ಕೇಂದ್ರದ ಹೈಕಮಾಂಡಿಂದ ಟೈಮ್ ಸಿಕ್ ಕೇಳಿದಾಗ ಕೊಡಲಿಲ್ಲ ಅಂತಂದರೆ ವಾಪಸ್ ಬಂದ್ಬಿಡ್ತೀನಿ.
ಸರ್, ಈಗ ಹಳ್ಳಿಗಳಲ್ಲಿ ಮೈಕ್ರೋ ಫೈನಾನ್ಸ್ ಅವರು ಮತ್ತೆ ತಮ್ಮ ಕೆಲಸ ಮುಂದುವರಿಸಿದ್ದಾರೆ ಸರ್. ಕಾನೂನು ಎಷ್ಟೇ ತಂದ್ರು ಕೂಡ ಗ್ರಾಮೀಣ ಭಾಗದಲ್ಲಿ ಮನೆಗಳನ್ನ ಸೀಸ್ ಮಾಡೋಂತ ಕೆಲಸ ಮಾಡ್ತಿದ್ದಾರೆ ಸರ್. ಇನ್ನೂ ಅಧಿಕಾರಿಗಳು ಅವರನ್ನ ಕಂಟ್ರೋಲ್ಗೆ ತಗೊಳ್ಳೋ ಕೆಲಸ ಆಗಿಲ್ಲ ಸರ್.
ಯಾರು ಹೇಳಿದ್ರು?
ಸರ್, ನಂಜನಗೂಡಲ್ಲಿ ನಿನ್ನೆ ಒಂದು ಮನೆನ ಸೀಸ್ ಮಾಡಿದ್ದಾರೆ ಸರ್.
ಹಾ,
ನಂಜನಗೂಡಲ್ಲಿ ನಿನ್ನೆ ಒಂದು ಮನೆನ ಸೀಸ್ ಮಾಡಿದ್ದಾರೆ.
ಸೀಸ್
ಮಾಡಬೇಡಿ ಅಂತ ನಾವು ಎಲ್ಲೂ ಹೇಳಿಲ್ಲ.
ಮನೆ ಮೇಲೆ ಬರೀತಾರೆ ಸರ್ ಅವರು, ಅದರಿಂದ ಅವಮಾನ ಆಗುತ್ತೆ ಅಂತ
ಮನೆ ಮೇಲೆ ಬರಿತಾ ಇದ್ದಾರೆ ಸರ್.
ಕಾನೂನು ಕಾನೂನು ಬಾಹಿರವಾಗಿ ಮಾಡಬೇಡಿ ಅಂತ ಹೇಳಿದ್ರು.
ಸರ್. ಬೋರ್ಡ್ ಮನೆ ಮುಂದೆ ಬರೀತಾರೆ
Okay, thank you.
ಮನೆ ಮುಂದೆ ಬೋರ್ಡ್ ಬರಿತಾ ಇದ್ದಾರೆ ಸರ್.
ಸರ್.
ಯೋಜನೆ ಬಗ್ಗೆ ಓವರ್ ಆಲ್ ಯಾವ್ದು ಸಿ ಎಂ ಆಗಿ ಇಡೀ ಡೆವಲಪ್ಮೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ
ನಾವು ಬಂದ್ಮೇಲೆ ಇಂಪ್ರೂವ್ ಆಗಿದೆ.
ಅಲ್ಲ, ಅಡ್ಮಿನಿಸ್ಟ್ರೇಷನ್ ಅಡ್ಮಿನಿಸ್ಟ್ರೇಷನ್ ಚೆನ್ನಾಗಿ ನಡೀತಾ ಇದೆ.
ಆ ಎಲ್ಲಿ?
ಮೈಸೂರು ಮೈಸೂರು ಅಡ್ಮಿನಿಸ್ಟ್ರೇಷನ್ ಚೆನ್ನಾಗಿ ನಡೀತಾ ಇದೆ ಅಂತ ಬಂದ್ರೆ
By and large it's okay.
Sir, Mysuru ಮೆಟ್ರೋಪೋಲಿಂದ
ಅದಕ್ಕೆ ದಸರಾ ಅಷ್ಟೊಂದು ಚೆನ್ನಾಗಿ ಆಗ್ತಲ್ಲ ಈ ಸರಿ. ನಿಮಗೆ ನೀವೆಲ್ಲ ಅಪ್ರಿಷಿಯೇಟ್ ಮಾಡಿದ್ದೀರಿ.
ಮಾಡಿದ್ವಿ, ಚೆನ್ನಾಗಾಗಿದೆ.
ಹಾಂ, ಅಡ್ಮಿನಿಸ್ಟ್ರೇಷನ್ ಚೆನ್ನಾಗಿಲ್ಲದೆ ಆಗತ್ತಾ?
ಹೌದು, ನಿಮಗೆ ಅದಕ್ಕೆ ಚೆನ್ನಾಗಿದೆ.
ಅಲ್ಲ, ನೀವು ನೀವು ಹೇಳಿ, ನಾವು ಹೇಳೋದು ಬೇರೆ, ನೀವು ಹೇಳ್ಬೇಕು.
ನಾವೇ ಹೇಳಿದ್ವಲ್ಲ ಚೆನ್ನಾಗ.
ಸರ್ ಮೆಟ್ರೋಪೋಲಿನ್ ಸರ್ ಮೆಟ್ರೋಪೋಲಿಂದ ಫ್ಲೈಓವರ್ ಮಾಡೋದ್ರ ಬಗ್ಗೆ ತುಂಬಾ ವಿರೋಧ, ಯಾಕೆಂದ್ರೆ ತುಂಬಾ ಮರಗಳಿವೆ, ಹೋಗುತ್ತೆ, ಹೆರಿಟೇಜ್ ಬಿಲ್ಡಿಂಗ್ ಎಲ್ಲ ಮರೆಯಾಗುತ್ತೆ, ಅದ್ರಲ್ಲಿ ತುಂಬಾ ವಿರೋಧ ಇದೆ.
ಸರ್ ಈಗ ರಿವ್ಯೂ ರಿವ್ಯೂ ಮೀಟಿಂಗ್ ಮಾಡಿದ್ರಲ್ಲ ಸರ್ ಅದು.
ಯಾಕೆಂದ್ರೆ
ನೋಡೋಣ, ನಾವು ಇನ್ನು ಇನ್ನೂ ಅಂತಿಮವಾಗಿ ತೀರ್ಮಾನ ಮಾಡಿಲ್ಲ.
ವಿರೋಧ ಮಾಡ್ತಾ ಇದ್ದಾರೆ.
ಪ್ರಿಲಿಮಿನರಿ ಡಿಸ್ಕಷನ್ ಶುರುವಾಗಿದೆ.
ಸುರು ಡಿಸ್ ಪ್ರಿಲಿಮಿನರಿ ಡಿಸ್ಕಷನ್ ಆಗ್ತಿದೆ. ಕ್ಯಾಬಿನೆಟ್ ಮುಂದೆ ಬಂದಾಗ ಚರ್ಚೆ ಮಾಡಿ ತೀರ್ಮಾನ ತಗೋತೀವಿ.
ಬಟ್
ಆಮೇಲೆ ಈ ನೋಡು, ಎಷ್ಟೋ ವರ್ಷಗಳಿಂದ ಮಾರ್ನಿಂಗ್ಸ್ ಕಾಲೇಜು ಹಾಂ ಹಾಸ್ಟೆಲು ಮಾಡಿರಲಿಲ್ಲ, ಇದನ್ನು ಮಾಡ್ತಾ ಇದ್ದೀವಿ ನಾವು.
ಬಟ್ ನಿನ್ನೆ ಟ್ರಾನ್ಸ್ಫರ್ ವಿಚಾರದಲ್ಲಿ ಒಂದು ಮಾತು ಹೇಳಿದಿರ, ಕೆಲವರು ಕಿವಿ ಮಾತು ಹೇಳಿದಿರ, ಟ್ರಾನ್ಸ್ಫರ್ ಶಿಫಾರಸು ವಿಚಾರ ನಿಮ್ಮ ಹತ್ರ ಬರ್ತಾ ಇದಾವೆ.
ಸರ್ ಈಗ
ಹಾಂ, ಅದನ್ನು ಹೇಳಿದ್ದೀನಿ.
ಹಾಂ,
ಅಧಿಕಾರಿಗಳು ಇತ್ತೀಚೆಗೆ ನಮ್ಮ ಕಾರ್ಯಕರ್ತರನ್ನೇ ಹಿಡ್ಕೊಂಡು ಟ್ರಾನ್ಸ್ಫರ್ಗಳಿಗೆ ಬರ್ತಾರೆ.
ಪ್ರಾರಂಭದಲ್ಲಿ ನಾವು ಬಂದಾಗ ಈ ಥರ ಇರಲಿಲ್ಲ, ಏನು ಬರ್ತಾ ಬರ್ತಾ ಈ ಥರ ಆಗ್ತಾ ಅಧಿಕಾರಿಗಳು ಅಂತ ಹೇಳಿ
ನಾನು ಎಮ್ ಎಲ್ ಎ ಆದ ಹೊಸದರಲ್ಲಿ ಈ ಥರ ಎಲ್ಲ ಇರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಇದು ಎಲ್ಲ ಅಧಿಕಾರಿಗಳಲ್ಲ, ಕೆಲವು ಅಧಿಕಾರಿಗಳು.
ಸ್ವಲ್ಪ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿ.
ಸರ್ ಈಗ ಸರ್ ಸರ್ ಈಗ ಸರ್ ಈಗ
ಸರ್, ನಿನ್ನೆ ಬಾಂಬ್ ಬ್ಲಾಸ್ಟ್ ಆಗಿದೆ. ಏ ಒಂದು ನಿಮಿಷಪ್ಪ, ಒಂದು ನಿಮಿಷ ಸತೀಶ.
ಹಾಂ,
ನಿನ್ನೆ ಬಾಂಬ್ ಬ್ಲಾಸ್ಟ್ ಆಗಿದೆ ಸರ್. ಸರ್ ಒಂದು ನಿಮಿಷ ಇರಮ್ಮ. ನಿನ್ನೆ ಬಾಂಬ್ ಬ್ಲಾಸ್ಟ್ ಆಗಿದೆ ಸರ್. ಪ್ರತಿ ಬಾಂಬ್ ಬ್ಲಾಸ್ಟ್ಗಳು ಕೂಡ ಚುನಾವಣೆಯ ಸಂದರ್ಭದಲ್ಲೇ ಆಗ್ತವೆ. ಕಾಂಗ್ರೆಸ್ ಅದನ್ನು ಯಾವ ರೀತಿಯಲ್ಲಿ ವಿಶ್ಲೇಷಣೆ ಮಾಡುತ್ತೆ sir, as a senior politician?
C bomb blast ಆಗಬಾರದು. ಈಗ ನೋಡಿ, ಅಮಾಯಕ ಜನ ಸತ್ತಿದ್ದಾರೆ. ಒಂದು ಪತ್ರಿಕೆಯಲ್ಲಿ ಹದಿಮೂರು ಜನ ಅಂತ ಬರ್ತದೆ, ಒಂದು ಪತ್ರಿಕೆಯಲ್ಲಿ ಎಂಟು ಜನ ಅಂತ ಬರ್ತದೆ.
ಇಲ್ಲ, ಚುನಾವಣೆಗಳ ಸಂದರ್ಭದಲ್ಲೇ ಆಗುತ್ತಲ್ಲ ಸರ್.
ಎಷ್ಟೇ ಜನ ಸತ್ತಿರಲಿ, ಅದು ಜನರ ಪ್ರಾಣ ಕಳ್ಕೊಳ್ಳೋದು ಇದೆಯಲ್ಲ. ಕಾರ್ ಬ್ಲಾಸ್ಟು ಎಂಥದ್ದು ಕೆಂಪು ಕೋಟೆ ಹತ್ರನೇ ಆಗಿದೆ. ಅದು ಆಗಬಾರದು. ಚುನಾವಣಾ ಸಂದರ್ಭದಲ್ಲಿ ಆಗಿರೋದು ಅದಕ್ಕೆ ನೋಡಬೇಕು ನಾನು.
ಪ್ರತಿ ಸಲ ಹಾಗೆ ಆಗಿದೆಯಲ್ಲ ಸರ್. ಪುಲ್ವಾಮಾ ಕೂಡ ಚುನಾವಣೆ ಸಂದರ್ಭದಲ್ಲಿ ಆಯಿತು.
ಅದಕ್ಕೆ ಮಾಹಿತಿ ಇಲ್ಲ, ತನಿಖೆ ಮಾಡಲಿ, ತನಿಖೆ ಮಾಡಿ ಸತ್ಯಾಂಶ ಹೊರಬರ್ಬೇಕು.
ತನಿಖೆ ಕೊಡ್ತಾರೆ, ತನಿಖೆ ಮಾಡೋದು
ಇದು ಫೇಲ್ಯೂರ್ ಅಂತಿದ್ದೀರಾ ಸರ್?
ಅಲ್ಲ, ಭದ್ರತಾ ವೈಫಲ್ಯ ಅನ್ಸರ್ ಸರ್, ಭದ್ರತಾ ವೈಫಲ್ಯ.
ಸರ್, ಭದ್ರತಾ ವೈಫಲ್ಯ ಅಂತ, ಭದ್ರತಾ ವೈಫಲ್ಯ ಅಂತ ಅನ್ನಿಸ್ತದೆ.
ಆ ಇಲ್ಲ, ನಾನು ಇನ್ನೂ ಅದ್ರ ಬಗ್ಗೆ ತನಿಖೆ ಮಾಡಿಸ್ಬೇಕು.
ಸರ್, ಯಾಕಂದ್ರೆ ಘಟನೆ ಆಗಿ ಸರ್ ಘಟನೆ ಆಗಿರೋದು
ಮಾಹಿತಿ ಬೇಕು.
ಮಾಹಿತಿ ಎಲ್ಲ
ಘಟನೆ ಆಗಿರೋದು ಕೆಂಪು ಕೋಟೆ ಹತ್ರ ಮತ್ತೆ ಉಪರಾಷ್ಟ್ರಪತಿಗಳ ಮನೆಯಿಂದ ಹದಿಮೂರು ಕಿಲೋಮೀಟರ್ ದೂರದಲ್ಲಿ ಆಗಿರುವಂತಹ ಘಟನೆ ಸರ್ ಇದು. ಹಾಗಾಗಿ
ಹೌದಪ್ಪ, ಕೆಂಪು ಕೋಟೆ ಇರೋದೇ ಅಲ್ಲಿ ಅಲ್ವಾ?
ಅದಕ್ಕೆ ಭದ್ರತಾ ಎಲ್ಲ ಆಗಿದೆಯಲ್ಲ ಸರ್, ಅದಕ್ಕೆ ಭದ್ರತಾ ಲೋಪದ
ಅಲ್ಲ, ಫೇಲ್ ಸೆಕ್ಯೂರಿಟಿ.
ಭದ್ರತಾ ಭದ್ರತಾ ಫೇಲ್ಯೂರಿಂದ ಆಗಿದೆ. ಈಗ ನಾನು ನಿನ್ನೆ ಹೇಳಿದ್ದೀನಿ, ನನ್ನ ಸಿಂಪತಿ ಸತ್ತವರ ಕುಟುಂಬಗಳ ಜೊತೆಯಲ್ಲಿ ಇದೆ.
ಅಂತ ಹೇಳಿದ್ದೀನಿ. ಈಗ ಸದ್ಯಕ್ಕೆ ಇಷ್ಟೇ ಹೇಳೋದು. ಭದ್ರತಾ ವೈಫಲ್ಯ ಆಗಿದೆಯೇ ಇಲ್ವಾ ಅಂತಕ್ಕಂಥದ್ದನ್ನು ನೋಡಬೇಕು.
ಬಿಹಾರದ ಚುನಾವಣೆ ಇದೆ ಸರ್, ಅದ್ರ ಮೇಲೆ ಪರಿಣಾಮ ಬೀರುತ್ತಾ ಅಂತ? ಇವತ್ತು ಚುನಾವಣೆ ನಡೀತಾ ಇದೆ.
ಇವತ್ತು ಚುನಾವಣೆ ನಡೀತಾ ಇದೆಯಲ್ಲ,
ಅದೇ ಅದ್ರ ಮೇಲೆ ಏನಾದ್ರು ಪರಿಣಾಮ ಬೀರುತ್ತಾ ಇಂಥ ಘಟನೆಗಳು ಅಂತ? ಯಾಕಂದ್ರೆ ಹಿಂದಿನ ಇದರಲ್ಲಿ ಈ ತರ ಪರಿಣಾಮ ಬೀರಿತ್ತು ಅಂತ ಘಟನೆಗಳು
ಬೀರೋ ಸಾಧ್ಯತೆ ಇದೆ.
ಅಲ್ಲ, ಪಾಸಿಟಿವ್ ಅಲ್ಲಿ ನೆಗೆಟಿವ್ಲಿ ಅದು ಬಿಜೆಪಿ ಫೇವರ್ ಆಗಿ ಬೀರುವ ಸಾಧ್ಯತೆ, ಕಾಂಗ್ರೆಸ್ ಫೇವರ್ ಆಗಿ ಬೀರುವ ಸಾಧ್ಯತೆ?
ಖಂಡಿಸ್ತೀವಿ.
ಬಿಜೆಪಿ ವಿರುದ್ಧ.
ಸರ್, ಈಗ ಭಾರತ ಹಿಂದೂ ರಾಷ್ಟ್ರ ಅಂತ ಹೇಳ್ತಾ ಇದ್ದಾರೆ, ಹಿಂದೂ ರಾಷ್ಟ್ರ ಆಗೋ ಸಾಧ್ಯತೆ ಇದೆಯಾ ಅಂತ?
ಆ?
ಭಾರತ ಹಿಂದೂ ರಾಷ್ಟ್ರ ಅಂತ ಹೇಳ್ತಾ ಇದ್ದಾರೆ ಮೋಹನ್ ಭಾಗವತ್. ಹಿಂದೂ ರಾಷ್ಟ್ರ
ಇದು ಮೊದಲಿಂದ ಜನಸಂಘದಿಂದ ಆರ್ ಎಸ್ ಎಸ್ನವರಿಂದ ಹೇಳ್ ಮೊದಲಿಂದ ಹೇಳ್ತಾ ಇದ್ದಾರೆ ಹಿಂದೂ ರಾಷ್ಟ್ರ ಮಾಡಬೇಕು ಅಂತೇಳಿ. It is not possi possible. ನಮ್ಮ ದೇಶ ಬಹುತ್ವ ಇರ್ತಕ್ಕಂಥ ದೇಶ, ಬಹುತ್ವ ದೇಶ. ಇಲ್ಲಿ ಎಲ್ಲ ಧರ್ಮಗಳಿದ್ದಾವೆ, ಜಾತಿಯವರಿದ್ದಾರೆ, ಎಲ್ಲ ಸಂಸ್ಕೃತಿಗಳಿದ್ದಾವೆ, ಎಲ್ಲ ಭಾಷೆಗಳಿದ್ದಾವೆ. ಅದರಿಂದ ಬಹುತ್ವ ಇದು ಒಂದೇ ಥರ ಇಲ್ಲ. ಅದರಿಂದ ಎಲ್ಲರನ್ನೂ ಒಳಗೊಳ್ತಕ್ಕಂಥ ದೇಶ ಆಗಿರೋದ್ರಿಂದ ನಾವು ಅದಕ್ಕೆ ಬಹುತ್ವ ದೇಶ ಅಂತ ಕರಿತೀವಿ.
ಸರ್, ನಮಗೆ ಕ್ಲಾಸಿಕಲ್ ಕನ್ನಡ ಸ್ಟೇಟಸ್ ಸಿಕ್ಕಿ
ಏ ತಾಳಪ್ಪ ಹೆಣ್ಮಗಳು,
ಸರ್, ಈಗ ಬಹಳಷ್ಟು
ಹದಿನೇಳು ವರ್ಷ ಆಯ್ತು ಸರ್.
ಏ ತಾಳ್ರಿ.
ಕ್ಲಾಸಿಕಲ್ ಕ್ಲಾಸಿಕಲ್ ಕನ್ನಡ ಸ್ಟೇಟಸ್ ಸಿಕ್ಕ ಹದಿನೇಳು ವರ್ಷ ಆಗಿದೆ. ನಿಮ್ಮ ಹೋಮ್ ಡಿಸ್ಟ್ರಿಕ್ಟ್ ಅಲ್ಲೇನೆ ಕ್ಲಾಸಿಕಲ್ ಕನ್ನಡ ಸೆಂಟರ್ ಇದೆ, ಆದ್ರೆ ಇನ್ನೂವರೆಗೂ ಕೂಡ ಅದಕ್ಕೆ ಅದರದೇ ಆದಂತ ಒಂದು ಲ್ಯಾಂಡ್ ಇಲ್ಲ, ಅಟಾನಮಸ್ ಸ್ಟೇಟಸ್ ಸಿಗ್ಲಿಲ್ಲ. ಸೊ ತಾವು ಸಿ ಎಂ ಆಗಿರೋ ಟೈಮಲ್ಲೇ ಇದು ಆಗ್ಬೋದಾ ಸರ್? ಲ್ಯಾಂಡ್ ಸಿಗ್ಬೋದಾ ಸರ್
ಯಾವುದು
ಕನ್ನಡ ಶಾಸ್ತ್ರೀಯ ಭಾಷೆ ಆಗಿ ಹನ್ನೆರಡು ವರ್ಷ ಆಯಿತು ಭೂಮಿ.
ಕ್ಲಾಸಿಕಲ್ ಕನ್ನಡ ಸೆಂಟರಿಗೆ?
ಶಾಸ್ತ್ರೀಯ ಭಾಷೆ, ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕಿದೆ.
ಸಿಕ್ಕಿದೆ, ಆದ್ರೆ ಬಿಲ್ಡಿಂಗ್ ಇಲ್ಲ ಸರ್. ಅದರದೇ ಆದ ಬಿಲ್ಡಿಂಗು ಮತ್ತೆ ಅಟಾನಮಸ್ ಸ್ಟೇಟಸ್
ಮೈ ಮೈಸೂರಿನಲ್ಲೇ ಪ್ರಾರಂಭ ಮಾಡಿದೀವಲ್ಲಮ್ಮ.
ಇಲ್ಲ. ಅದರದೇ ಆದಂತ ಬಿಲ್ಡಿಂಗು ಮತ್ತೆ ಲ್ಯಾಂಡ್,
ಆದರೆ ಕೇಂದ್ರ ಸರ್ಕಾರ ಬೇರೆ ಹಿಂದಿ,
ತಮಿಳು ಕೊಟ್ಟ
ತಮಿಳು ಅದಕ್ಕೆ ಕೊಡ್ತಾ ಇರ್ತಕ್ಕಂಥದ್ದು ನಮ್ಗೆ ನಮ್ಮ ರಾಜ್ಯಕ್ಕೆ ಸಿಕ್ಕಿಲ್ಲ.
ಅಟಾನಮಸ್.
ಸರ್ ಈಗ ಸರ್
ಸರ್, ಈಗ ಸೆಂಟ್ರಲ್ ಗೌರ್ಮೆಂಟ್ ಎತ್ತಿನಹೊಳೆ ಪ್ರಾಜೆಕ್ಟ್ಗೆ ತಾತ್ಕಾಲಿಕವಾಗಿ ಬ್ರೇಕ್ ಹಾಕಿದೆ. ಏನಾದರೂ ಮತ್ತೆ ಪತ್ರ ಏನಾದ್ರು ಬಂದಿದೆ ಎತ್ತಿನಹೊಳೆ ಪ್ರಾಜೆಕ್ಟ್ಗೆ?
ಯಾವುದು ಏನು ಬಿಟ್
ಎತ್ತಿನಹೊಳೆ ಪ್ರಾಜೆಕ್ಟ್ನಲ್ಲಿ ಬಹಳಷ್ಟು ಲೋಪಗಳಾಗಿದ್ದಾವೆ, ಹಾಗಾಗಿ ಅದಕ್ಕೆ ಬ್ರೇಕ್ ಬೇಡ, ಈಗ ಸದ್ಯ ಕಂಟಿನ್ಯೂ ಮಾಡೋದು ಬೇಡ ಅಂತ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಹೇಳಿದ್ರು.
ಯಾರು ಹೇಳುದು? ಅವ್ರು ಯಾರು ಹೇಳಕ್ಕೆ? ಸೆಂಟ್ರಲ್ ಗೌರ್ಮೆಂಟ್ ಹೇಳಿಲ್ಲ, ಹೇಳೋದು ಇಲ್ಲ.
ಸರ್ ಈಗ ಹಿಂದೂ ರಾಷ್ಟ್ರದ ಬಗ್ಗೆ ಮಾತಾಡೋಂಥವ್ರು ಅಸಮಾನತೆ ಮತ್ತೆ ಅಸ್ಪೃಶ್ಯತೆ ಬಗ್ಗೆ ಮಾತಾಡೋದಿಲ್ವಲ್ಲ?
ಆ
ಹಿಂದೂ ರಾಷ್ಟ್ರದ ಬಗ್ಗೆ ಮಾತಾಡೋಂಥವ್ರು ಅಸಮಾನತೆ ಮತ್ತೆ ಅಸ್ಪೃಶ್ಯತೆ ಬಗ್ಗೆ ಮಾತಾಡೋದಿಲ್ವಲ್ಲ?
ಅದ್ರ ಬಗ್ಗೆ ಮಾತಾಡಲ್ಲ.
ಅದನ್ನೇ ಬರೆದು ಬಿಡಿ.
ಯಾಕಂತಂದ್ರೆ ಅಸಮಾನತೆ ಬಗ್ಗೆ ಮಾತಾಡ್ತಾ ಇಲ್ಲ, ಅಸ್ಪೃಶ್ಯತೆ ಬಗ್ಗೆ ಮಾತಾಡ್ತಾ ಇಲ್ಲ, ಹಿಂದೂ ರಾಷ್ಟ್ರದ ಬಗ್ಗೆ ಮಾತಾಡ್ತಾರೆ. ಬರೀರಿ ನೀವು.
ಸರಿ, ಸೋಶಿಯೋ ಎಕನಾಮಿಕ್ ಸರ್ವೆ ಮಾಡ್ತಿದ್ದೀರಿ sir, but there are many people on the street, at least ten thousand people who do not have documents at all, ration card ಇಲ್ಲ, ಏನಿಲ್ಲ. ಸೊ ಹಾಗೆ ಅವರಿಗೆ ಯಾವುದೇ ಭಾಗ್ಯ ಅನುಕೂಲನೂ ಸಿಗ್ತಾ ಇಲ್ಲ. ಜೊತೆಗೆ they not part of the socio economic ಸರ್ವೆನಲ್ಲಿ ಅವ್ರು ಭಾಗವಹಿಸ್ತಾ ಇಲ್ಲ. So they are the real poor, because since you want to know the real status of real poor people, ಅದ್ರ ಬಗ್ಗೆ ಏನಾದರೂ ಒಂದು ಸರ್ವೆ ಆಗ್ಬೋದಾ? ಯಾರಿಗೆ ಡಾಕ್ಯುಮೆಂಟ್ಸ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ, ಭಾಗ್ಯ ಸಿಗ್ತಾ ಇಲ್ಲ ಅಂತವ್ರದ್ದು ಸರ್ವೆ ಆಗ ಸರ್ ನೋಡಿ ಸರ್, ಇಲ್ಲಿ there is ಒಂದು ಆಕ್ಷನ್.
ಯಾರು ಹೇಳಿದ್ರಮ್ಮ? ನೋಡಮ್ಮ, ಕೇಂದ್ರ ಸರ್ಕಾರ ಕೊಡ್ತಕ್ಕಂಥದ್ದು ಬರೀ ಐದು ಸಾವಿರ ಚಿಲ್ಲರೆ ಕೋಟಿ, ಐದು ಸಾವಿರ ಚಿಲ್ಲರೆ ಕೋಟಿ. ನಾವು ಕೊಡ್ತಾ ಇರ್ತಕ್ಕಂಥದ್ದು ಇಪ್ಪತ್ತು ಸಾವಿರ ಚಿಲ್ಲರೆ ಕೋಟಿ. ಸಬ್ಸಿಡಿನ ಕೊಡ್ತಾ ಇರ್ತಕ್ಕಂಥದ್ದು, ಮಾಸಿಕ ವೇತನ ಕೊಡ್ತಕ್ಕಂಥದ್ದು, ಸಬ್ಸಿಡಿ ಕೊಡ್ತಕ್ಕಂಥದ್ದು. ಬರೀ ಇದ್ರ ಸಬ್ಸಿಡಿ ಇದೆಯಲ್ಲ, ಬೋರ್ವೆಲ್ಗಳು ಸಬ್ಸಿಡಿ ಇಪ್ಪತ್ತು ಸಾವಿರ ಕೋಟಿ ಕೊಡ್ತಾ ಇದ್ದೀವಿ.
ಸರ್ ಎಲ್ಲ ಕೊಡ್ತಾ ಇದ್ದೀರಿ ಸರ್, ಆದ್ರೆ ಯಾರಿಗೆ ರೀಚ್ ಆಗ್ಬೇಕು ಅವ್ರಿಗೆ ರೀಚ್ ಆಗ್ತಾ ಇಲ್ಲ ಅಂತ.
ನಿನ್ನೆ ಸ್ಕೂಲಲ್ಲಿ ಒಂದು ರ್ಯಾಗಿಂಗ್ ಆಗಿದೆ ಸರ್. ಒಂದು ಮಗುಗೆ ಬಹಳ ಗಂಭೀರವಾಗಿ ಗಾಯ ಆಗಿದೆ ಸರ್. ಪೊಲೀಸವರು ತನಿಖೆ ಮಾಡೋದಕ್ಕೆ ಕೂಡ ಕಂಪ್ಲೇಂಟ್ ತಗೊಳ್ಳೋದಕ್ಕೆ ಸಾಕಷ್ಟು ಡಿಲೇ ಮಾಡಿದ್ದಾರೆ ಸರ್. ಅದನ್ನ ರ್ಯಾಗಿಂಗ್ ಕೇಸ್ ಸರ್ ತುಮಕೂರಲ್ಲಿ
ಏನ
ತಗೊಂಡಿಲ್ಲ.
ನಿನ್ನೆ ಎಫ್ I ಆಗಿದೆ ಸರ್, ಒಂದು ವಾರ ಆಗಿದೆ.
ನಿನ್ನೆ ಎಫ್ I R ಮಾಡಿದ್ದಾರೆ
ನಿನ್ನೆ ತಗೊಂಡಿದ್ದಾರೆ ಸರ್ ಅದು.
ಎಫ್ ಐ ಆರ್ ಮಾಡಿದ್ದಾರೆ.
ಸರ್.
ಈಗ ಮಾಧ್ಯಮಗಳ ಆಗಿರೋದು ಸರ್.
ನಿನ್ನೆ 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 ಇನ್ಸ್ಟ್ರಕ್ಷನ್ ಕೊಟ್ಟರು, ಆಲ್ರೆಡಿ ಎಫ್ I R.
But ಮೈಸೂರಲ್ಲಿ ರೌಡಿಸಂ ಕೂಡ ಜಾಸ್ತಿ ಆಗ್ತಾ ಇದೆ
ಅದಕ್ಕೆ ಈಗ ಕ್ರಮ ತಗೋಬೇಕು ಅಂತ ಎಲ್ಲ ಹೇಳಿದ್ದೀನಿ. ರೌಡಿಗಳನ್ನೆಲ್ಲ ಕರೆದು, ಆ ಪೊಲೀಸ್ ಸ್ಟೇಷನ್ ಕರೆದು ಅವ್ರಿಗೆಲ್ಲ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ರೌಡಿಸಮ್ ಮಾಡಿದ್ರೆ ಅವ್ರ ಮೇಲೆ ಕೂಡಲೇ ಕ್ರಿಮಿನಲ್ ಆಕ್ಟಿವಿಟೀಸ್ ತಪ್ಪಿಸ್ಲಿಕ್ಕೆ ಏನೇನು ಬೇಕು ಮಾಡ್ಬೇಕು.
ಸರ್. ಈಗ ಸರ್ ನಿನ್ನೆ
ಶಾಲೆ ಆಡಳಿತ ಮಂಡಳಿಗಳ ಕ್ರಮ ತಗೊಳ್ತೀರಾ ಸರ್? ಅಶ್ವಥ್ ಅವರು ಮತ್ತೆ ಅಶೋಕ್ ಅವರೆಲ್ಲ ಅಲ್ಲಿ ಪ್ರೊಟೆಸ್ಟ್ ಮಾಡಿದ್ದಾರೆ ಸರ್ ಬ್ಯಾಂಗ್ಳೂರಲ್ಲಿ.
ಏನಂತ?
ಅಂದ್ರೆ ಜೈಲೆಲ್ಲ ಭಯೋತ್ಪಾದಕರಿಗೆ ಸ್ವರ್ಗ ಆಗೋಗಿದೆ ಅಂತ ಹೇಳ್ಬಿಟ್ಟು ನಿನ್ನೆ
ಸರ್ ನೇರವಾಗಿ
ಈಗ ಹೋಗಿ ಡೆಲ್ಲಿ ಡೆಲ್ಲಿಗೆ ಹೋಗಿ ಪ್ರೊಟೆಸ್ಟ್ ಮಾಡಲಿ.
ಪ್ರೊಟೆಸ್ಟ್.
ಸರ್
ಬ್ಲಾಸ್ಟ್ ಆಗಿದೆಯಲ್ಲಪ್ಪ, ಡೆಲ್ಲಿಗೆ ಹೋಗಿ ಪ್ರೊಟೆಸ್ಟ್ ಮಾಡಲಿ.
ಅಲ್ಲಲ್ಲ, ಕುಮಾರಸ್ವಾಮಿ ಅವರು ಸರ್, ಕುಮಾರಸ್ವಾಮಿ ಅವರು ನೇರವಾಗಿ ವಿಧಾನಸೌಧ ಒಳಗಡೆ ಭಯೋತ್ಪಾದಕರಿದ್ದಾರೆ ಅಂತ ಹೇಳಿದ್ದಾರೆ.
ಆ
ವಿಧಾನಸೌಧ ಒಳಗಡೆ ಭಯೋತ್ಪಾದಕರಿದ್ದಾರೆ ಅನ್ನುವಂತ ಮಾತು ಹೇಳಿದ್ದಾರೆ ಕುಮಾರಸ್ವಾಮಿ ಅವರು ನಿನ್ನೆ.
ಯಾರು? ಅದಕ್ಕೆಲ್ಲ ಉತ್ತರ ಕೊಡಕ್ ಹೋಗಲ್ಲ. ಸಿ, ಭಯೋತ್ಪಾದಕರು ಯಾರು ಅಂತ ಹೇಳ್ಬೇಕು, ನಂಬರ್ ಒನ್. ಸುಮ್ಮನೆ ಇವೆಲ್ಲ ಹಿಟ್ ಅಂಡ್ ರನ್ ಕೇಸ್ಗಳು. ಭಯೋತ್ಪಾದಕರು ಇದ್ದಾರೆ ಅಂತಂದ್ರೆ ಕಾಂಗ್ರೆಸ್ನಲ್ಲೇ ಇದ್ದಾರೆ ಅಂತಲ್ಲ.
ವಿಧಾನಸೌಧದಲ್ಲಿ
ವಿಧಾನಸೌಧ ಅಂತ ಇನ್ಯಾರು? ನಾವೇ ಎಲ್ವೇನ್ರಿ ಇರೋದು? ಅವ್ರಿದಾರ?
ಸರ್, ಈಗ ಆರ್ ಎಸ್ ಎಸ್ ಅವರು ನೋಂದಣಿ ಆಗ್ಬಿಡು ಅಂತ ಮೋಹನ್ ಭಗವತ್ ಹೇಳ್ತಾರೆ, ಹೆಂಗೆ ಸರ್ ಅದು?
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.